ಯಾರು ಮಾಡ್ತಿರೋದು ಅಲ್ಲ ಅಲ್ಲ ಮೇಡಮ್ ನ್ಯಾಷನಲ್ ಟಿವಿ ಅಲ್ಲೇ ಮೇಡಮ್ ಅದರಲ್ಲಿ ತಾವು ಒಪ್ಕೊಂತೀರಲ್ಲ ಮೇಡಮ್ ನೀಟಾಗೆ ಒಂದೇ ನಿಮಿಷ ನನ್ನ ಪರ್ಮಿಷನ್ ಅಲ್ಲ ಮಾತಾಡ್ರು ತಾವೇ ಅಲ್ವಾ ಮೇಡಮ್ ಅಂತ ಹೇಳೋದಕ್ಕೆ ನೀವು ಹೇಗೆ ಹಾಕಿದ್ರು ನಾನು ಏನ್ ಹೇಳಿದ್ದೀನಿ ಅವ್ರಿಗೆ ಹೇಳಿದ್ದು ಎಸ್ ಐ ಟಿಗೆ ಹೋಗಿ ಬಂದ ಮೇಲೆ ಹಾಕಿ ಏನಿದೆ ನಾನು ಅದನ್ನ ಅಲ್ಲಿ ನಾನು ಮಾತಾಡಿದ ಮೇಲೆ ಅಲ್ಲಿ ಏನ್ ಆಗ್ತದೆ ಏನ್ ವಿಚಾರ ತಿಳ್ಕೊಂಡು ನಾನ್ ಮಾತಾಡ್ತೀನಿ ಅಂತ ಹೇಳಿದೆ ಅದರ ಹಾಕಿಂತ ಹೇಳಿದ್ದೆ ಈ ವಿವಾದ ಹಾಕಿ ಇದು ನಾನು ನನ್ನ ಪರ್ಮಿಷನ್ ತಗೊಳ್ಬೇಕಲ್ವಾ ನಾನು ಯಾಕೆ ಅಂತ ಹೇಳಿರೋದು ಅಲ್ಲ ಮೇಡಂ ತಾವು ಗಿರೀಶ್ ಮಟನ್ ಗಿರೀಶ್ ಮಟನ್ ಅದನ್ನೆಲ್ಲ ತೆಗೆದು ಬಿಸಾಕ್ಬಿಟ್ಟು ಈ ರೀತಿ ಮಾಡಿದ್ರೆ ನಾನು ನಿಮ್ಮ ಮೇಲೆ ನಾನು ಆಕ್ಸಿಡೆಂಟ್ ನಾನು ಕೊಡ್ಲೇ ಇಲ್ಲ ಅಂತ ಹೇಳ್ತೀನಿ ನೀವೇ ತಗೊಂಡ್ ಹೋಗಿದ್ದೀಗ ಬಲವಂತವಾಗಿ ನೀವೇ ತಗೊಂಡ್ ಹೋಗಿದ್ದೀರಾ ಅಂತ ಹೇಳ್ಬೇಕಾಗುತ್ತೆ ಅಲ್ಲ ಮೇಡಮ್ ನಿಮ್ ಪಕ್ಕ ಕುತ್ಕೊಂಡೇ ಮಾತಾಡ್ತೀವಿ ಬೇಡ ನೀವು ಬಲವಂತವಾಗಿ ನೀನ್ ನನ್ನ ಕಾಲಲ್ಲಿ ಕೂತಿಕ್ಕೆ ಬಲವಂತವಾಗಿ ಹೇಳಿಕೆ ತಗೊಂಡ್ ಹೋಗಿದ್ದೀರಿ ಇಂಥವ್ರ ಹೆಸರು ಹೇಳಿ ಅಂತ ಹೇಳಿದ್ದಾರೆ ನನ್ನ ಬಲವಂತವಾಗಿ ಇದನ್ನ ಮಾಡಿದಾರೆ ಅಂತ ನಾನು ಹೇಳ್ಬೇಕಾಗುತ್ತೆ ಓ ಸರಿ ಮೇಡಮ್ ಯಾವಾಗ ಹಾಕಲ್ಲ ಮೇಡಮ್ ಇಂಟರ್ವ್ಯೂ ಅಲ್ಲ ಅದು ಬೇಡ ಅಲ್ಲ ಮೇಡಮ್ ಕಾರಲ್ಲಿ ಕರ್ಕೊಂಡು ಹೋಗಿ ಕೂರಿಸಿಟ್ಟು ಬಲವಂತವಾಗಿ ಇಂತವರ ಹೆಸರನ್ನ ಹೇಳಿ ಅಂತ ಹಾಕಿದ್ದಾರೆ ಅಂತ ಹೇಳಬೇಕಾಗುತ್ತಾ ಎದುರಿಸ್ತಾ ಇದ್ ನಾನು ಎದುರಿಸ್ತಾ ಇಲ್ಲ ಒಂದ್ರಲ್ಲಿ ಆಯ್ತು ಈಗ ಎಲ್ಲ ಚಾನಲ್ ನೋಡೋಣ ಇನ್ನು ನೀವು ನನ್ನನ್ನು ತೇಜವಾದ ಮಾಡ್ತಾ ಇದ್ದೀರಾ ನಾನು ಏನ್ ಹೇಳಿದ್ದೀನಿ ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗ್ಲಿಲ್ವಾ ಮೇಡಮ್ ನಾನು ಹೇಳ್ತೀನಿ ಏನಂತ ಮೇಡಮ್ ನಾನು ಯಾವ ಮಾಡಿದಾರೆ ಅವ್ರ ಹತ್ರ ನಾನು ಹೇಳಿದೀನಿ ಹೋಗಿ ಬಂದ ಮೇಲೆ ಮಾಡಿ ಅಂತ ಅದರಿಂದ ಹೋಗ್ಲಿಲ್ಲ ಇನ್ನು ಬೇಗ ನೀವು ಇದನ್ನು ಮಾಡ್ತಾ ಒಂದು ನೀವು ಮಾಡ್ತಾ ಇರೋದು ಈಗ ಮೇಡಮ್ ತಾವ್ ಇಂಟ್ರ್ ಕೊಟ್ಟರಲ್ಲ ಮೇಡಮ್ ಅದಕ್ಕೋಸ್ಕರ ನಾವು ಹಾಕ್ಬೋದು ಅಂತ ಅನ್ಕೊಂಡ್ವಿ ಮೇಡಮ್ ಹೇಳಿದ್ದೇನೆ ಇನ್ ಯಾರಾದ್ರೂ ಕೇಳಿದ್ರೆ ನನ್ನ ನನ್ನನ್ನ ಬಲವಂತವಾಗಿ ಹೋಗಿ ಕೂತ್ಕೊಂಡು ಇಂತವರ ಹೆಸರು ಹೇಳಿ ಕೇಳಿದ್ರು ಈ ರೀತಿ ಹೇಳಕ್ ಕೇಳಿದ್ರು ಅಂತ ನಾನು ಇನ್ನು ಮುಂದೆ ಯಾವ ಚಾನೆಲ್ ನವ್ರು ಕೇಳಿದ್ರು ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ ಕಾರಲ್ಲಿ ಕೂತಿಟ್ಟು ಬಲವಂತವಾಗಿ ಕರ್ಕೊಂಡು ಹೋಗಿ ನಿಮ್ಮ ಮರ್ಯಾದೆ ನೀವೇ ಹಾಳು ಮಾಡ್ಕೊಳ್ತೀರಾ ಅಲ್ಲ ಮೇಡಮ್ ಬಲವಂತ ಕರ್ಕೊಂಡು ನೀವು ಇಲ್ಲ ಮರ್ಯಾದೆ ಒಂದು ನಿಮಿಷ ನಿಮ್ಮ ಮರ್ಯಾದೆ ನೀವೇ ಹಾಳು ಮಾಡ್ಕೊಳ್ತೀರಾ ನಾನ್ ಸ್ಟೇಟ್ಮೆಂಟ್ ಕೊಡ್ತೇ ಅಂದ್ರೆ ಅಲ್ಲ ಈಗ ತಾವು ಏನು ಒಂದು ನಿಮಿಷ ನಿಮಗೆ ನಾನು ಹೇಳಿದೀನ ನನ್ನ ಹತ್ರ ಮಾತು ತಗೊಂಡಿದ್ದೇನು ಅವರು ನನ್ನ ಹತ್ರ ಮಾತು ತಗೊಂಡಿದ್ದು ಐ ಟಿಗೆ ಹೋಗಿ ಬಂದ ಮೇಲೆ ಅಂತ ಹೇಳಿರೋದು ಇವಾಗ ಒಂದು ನಿಮಿಷ ಇವಾಗ್ಲೇ ಯಾಕೆ ಹಾಕಿದ್ದೀರಾ ನೀವು ಅಂತ